ಸರ್, ಎಸ್ ಟಿ ಸಮುದಾಯ ಸಂಬಂಧಪಟ್ಟಂಗೆ ಈ ಕುರುಬ ಸಮುದಾಯವನ್ನ ಎಸ್ ಟಿಗೆ ಸೇರಿಸಬೇಕು ಅಂತ ನಿಮ್ಮ ಕಾಲದಲ್ಲಿ ಶಿಫಾರಸು ಹೋಗಿತ್ತು. ಈಗ ಈಗ ಎಸ್ ಟಿ ಸಮುದಾಯದನ್ನ ವಿರೋಧ
ಎಸ್ ಟಿ ಸಮುದಾಯ ಕುರುಬರು, ಕುರುಬ ಸಮುದಾಯ ಎಸ್ ಟಿ ಸೇರಿಸಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲೇ ಶಿಫಾರಸು ಮಾಡಿದ್ರು. ಅದಕ್ಕೆ ಎಂಥ್ರಾಪಲಜಿ ಸ್ಟಡಿ ಆಗಬೇಕು ಅಂತ ಹೇಳಿ ಬಂದಿತ್ತು. ನಮ್ಮ ಕಾಲದಲ್ಲಿ ಎಂಥ್ರಾಪಲಜಿ ಸ್ಟಡಿ ಆಗಿ ಸಂಪುಟದಲ್ಲಿ ಎಂಥ್ರಾಪಲಜಿ ಸ್ಟಡಿಯನ್ನು ನಾವು ಒಪ್ಕೊಂಡಿದ್ದೆ ಅಷ್ಟೇ. ಆದರೆ ಮತ್ತೆ ನಮ್ಮ ಸರ್ಕಾರ ಹೋಯ್ತು, ಕೂಡ ಕಂಡಕ್ಟ್ ಬಂತು, ಏನು ಮಾಡಲಿಲ್ಲ. ಮುಂದೆ ಸಿದ್ದರಾಮಯ್ಯ ಸರ್ಕಾರ ಎಂಥ್ರಾಪಲಜಿ ಸ್ಟಡಿಯನ್ನು ಪರಿಶೀಲನೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಅವರೇ ಕಳಿಸ್ಕೊಟ್ಟಿದ್ರು ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು. ಆದ್ದರಿಂದ ಅದು ಪ್ರಶ್ನೆ ಆಗಲ್ಲ. ಈಗ ಮತ್ತೆ ಬಂದಿದೆ.
ಸಿ ಎಂ ಅವರೇ ಹೇಳಿದ್ದಾರೆ ಬೊಮ್ಮಾಯಿಯವ್ರ ಕಾಲದಲ್ಲಿ ಇದನ್ನ ಶಿಫಾರಸು ಹೋಗಿತ್ತು ಅಂತ.
ಅದೇ ರೀ, ಅದೇ ಅವ್ರಿಗೆ ಉಗ್ರಪ್ಪ ಹೇಳಿದ ಉತ್ತರ ಸಿಕ್ತಷ್ಟೇ, ಇಲ್ಲಿ ಸುಮ್ಮನಿದ್ರು ಅವರು. ನೀವು ಅರ್ಥ ಮಾಡ್ತೀವಿ, ದಾಖಲೆಗಳಿದೆ ತೆಗೆದುಕೊಂಡು.
ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಹೋಗಿತ್ತು ಅದು ಶಿಫಾರಸು,
ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಯಾರಿದ್ರು
ಎಸ್ ಟಿಗೆ ಸೇರಿಸಿ ಅಂತ ಶಿಫಾರಸು,
ಹಾಂ ಇದು ಎಂಥ್ರಾಪಲಜಿ ಪೊಲೀಸ್ ಅಟ್ಟಿ ಮತ್ತೆ ಬಂದಿದೆ ಈಗ.
ಕುಲಶಾಸ್ತ್ರೀಯ ಅಧ್ಯಯನ.
ಈಗ ಮತ್ತೆ ಮತ್ತೆ ಸಿದ್ದರಾಮಯ್ಯ ಅವ್ರ ಕಾಲದಲ್ಲಿ ಫಸ್ಟ್ ಹೋಗಿ ವಾಪಸ್ ಬಂದಿತ್ತು.
ಅಲ್ಲ ಸರ್, ಫಸ್ಟ್ ಶಿಫಾರಸು ಕಳಿಸಿದ್ದು ನಿಮ್ ಕಾಲದಲ್ಲ, ಸಿದ್ದರಾಮಯ್ಯ ಕಾಲದಲ್ಲ? ಓಕೆ.
ಎಂಥ್ರಾಪಲಜಿ ಸ್ಟಡಿ ಮಾಡಿಸಿ ಅಂತ ಬಂದಿತ್ತು.
ಹಾ
ಆವಾಗ ಸಮ್ಮಿಶ್ರ ಸರ್ಕಾರ ಎಂಥ್ರಾಪಲಜಿ ಸ್ಟಡಿಗೆ ಆದೇಶ ಮಾಡಿತ್ತು. ನಾವು ಎಂಥ್ರಾಪಲಜಿ ಸ್ಟಡಿ ಮಾಡಿಲ್ಲ. ಎಂಥ್ರಾಪಲಜಿ ಸ್ಟಡಿ ನಮ್ಮ ಕಾಲದಲ್ಲಿ ಬಂತು. ಅದನ್ನು ನಾವು ಕ್ಯಾಬಿನೆಟಲ್ಲಿ ಇಟ್ಟು ಎಂಥ್ರಾಪಲಜಿ ಸ್ಟಡಿ ಬಂದಿದೆ ಅಂತ ಹೇಳಿ ನಾವು ಕಮ್ಯುನಿಕೇಷನ್ ಕೊಡ್ತೀವಿ, ಕಮ್ಯುನಿಕೇಷನ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆದರೆ ಅದು ಕಮ್ಯುನಿಕೇಷನ್ ಆಗಲಿಲ್ಲ, ಅಲ್ಲೇ ಇತ್ತು. ಯಾಕಂದ್ರೆ ಕೂಡ ಕಂಡಕ್ಟ್ ಕೊಟ್ಟು ಅಲ್ಲೇ ಉಳಿತು. ಈ ಸರ್ಕಾರ ಬಂದ ಮೇಲೆ ಅದನ್ನೇ ಅನುಮೋದನೆ ಮಾಡಿ ಕಮ್ಯುನಿಕೇಷನ್ ಕಳಿಸಿದ್ದಾರೆ. ಇವ್ರ ಕಾಲದಲ್ಲಿ ಕಮ್ಯುನಿಕೇಷನ್ ಹೋಗಿದೆ. ಆದರೆ ಈಗ ಮತ್ತೆ ಬಂದಿದೆ. ಈಗ ಮತ್ತೆ ಸಿದ್ದರಾಮಯ್ಯ ಕೈಯಲ್ಲೇ ಇದೆ. ಅವ್ರು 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 ಏನು ನಿಲುವು ತಗೊಳ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ.
ಸರ್, ಜಟಾಪಟಿ ಜಾಸ್ತಿ ಆಗಿದೆ ಸರ್ ಎಸ್ ಟಿ ಮತ್ತು ವಾಲ್ಮೀಕಿ ಸಮುದಾಯದವ್ರಿಗೆ, ಇಲ್ಲ ಕುರುಬ ಮತ್ತೆ ಎಸ್ ಟಿ ಸಮುದಾಯದವ್ರಿಗೆ.
ಏನಾಗಲ್ಲ ಅದು. ಎರಡಕ್ಕೂ ಅಹಿಂದ ನಾಯಕರು ಇವರೇ ಎಲ್ಲರೂ.
ಮೀಸಲಾತಿ ಹೆಚ್ಚಳ ಮಾಡಿ ಶಿಫಾರಸ್ ಮಾಡಿ ಮಾಡಕ್ಕಾಗಲ್ಲ.
ಅದೆಲ್ಲ ಮನಸ್ಸು ಹೆಚ್ಚು ಮಾಡೋಕ್ಕಾಗುತ್ತೆ. ಈಗ ಅದು ಒ ಬಿ ಸಿ ಟು ಎದಲ್ಲಿ ಹದಿನಾಲ್ಕು ಪರ್ಸೆಂಟ್ ಹದಿನೈದು ಇದೆ.
ಹದಿನೈದು ಇದೆ.
ಅದಕ್ಕೆ ಇಷ್ಟು ತೆಗೆದುಬಿಟ್ರೆ ಉಲ್ಟಿ ಬರೋಲ್ಲ ಸುಮ್ಮನೆ ಎಲ್ಲ ಸುಲಭ ಆಗಲ್ಲ.